ಕೆಲವು ಸೋಕಾಲ್ಡ್ ಜ್ಞಾನಿಗಳು ಮತ್ತೆ ಶುರು ಹಚ್ಕೊಂಡಿದ್ದಾರೆ, ಸಮೀರ್ ವಿಡಿಯೋ ಸುಳ್ಳು, ಎಲ್ಲ ಊಹಾಪೋಹಗಳು, ಯಾರು ನಂಬೇಡಿ ಅಂತ. ಅಲ್ಲ, ನನ್ ವಿಡಿಯೋನ ಸುಳ್ಳು ಅಂತ ಹೇಳೋರು ನಿಮ್ಗೆಷ್ಟು ಸತ್ಯ ಗೊತ್ತಿದೆ? ಆಯ್ತು, ನನ್ ವಿಡಿಯೋ ಸುಳ್ಳು ಅಂತಾನೆ ಅನ್ಕೊಳ್ಳೋಣ. ಪಾಪ ಪ್ರಜ್ಞೆ ಅನ್ನೋದು ಕಾಡಿ ಭೀಮ ಬಂದಿದ್ದಾನೆ ಅಲ್ವಾ? ಪೊಲೀಸ್ ಅವರು ಅವ್ನು ಹೇಳೋ ಜಾಗಕ್ಕೆ ಅವನ್ನ ಕರ್ಕೊಂಡು ಹೋಗಿ ಗುಂಡಿ ತೋಡ್ಸ್ಬಿಟ್ರೆ ಯಾರು ನಿಜ ಹೇಳ್ತಿದಾರೆ, ಯಾರು ಸುಳ್ಳು ಹೇಳ್ತಿದಾರೆ ಪ್ರತಿಯೊಂದು ಕ್ಲಿಯರ್ ಆಗ್ಬಿಡುತ್ತೆ. ಸೊ ಯಾಕೆ ಪೊಲೀಸ್ ಅವರು ಈ ಕೆಲಸ ಮಾಡ್ತಾ ಇಲ್ಲ? ಒಬ್ಬ ಜೀವಂತ ಸಾಕ್ಷಿ ಇದ್ದಾನೆ, ಅವನಿಗೆ ಪಾಪ ಪ್ರಜ್ಞೆ ಅನ್ನೋದು ಕಾಡ್ತಾ ಇದೆ, ಅವನು ಎಲ್ಲದನ್ನು ಬಂದು ಮುಂದೆ ಹೇಳಲಿಕ್ಕೆ ರೆಡಿ ಇದ್ದಾನೆ ಅಂತ ಸಚಿನ್ ದೇಶಪಾಂಡೆ ಹಾಗೂ ಓಜಸ್ವಿ ಗೌಡ ಅವರು ಒಂದು ಲೆಟರ್ ಬಿಟ್ಟು ನಿಯರ್ಲಿ 1 ಮಂತ್ ಆಗ್ತಾ ಬಂತು. ಆ ಲೆಟರ್ ಬಂದಾಗಿಂದ ಒಂದು ತಿಂಗಳಿಂದ ನಾವೆಲ್ಲ ಕಾಯ್ತಾ ಇದೀವಿ, ಪೊಲೀಸ್ ಅವರು ಏನಾದ್ರೂ ಆಕ್ಷನ್ ತಗೊಳ್ತಾರೆ, ಭೀಮಾ ಇಂದ ಅವ್ನ್ ಎಲ್ಲೆಲ್ಲಿ ಹೆಣಗಳನ್ನ ಹೂತಿಟ್ಟಿದೀನಿ ಅಂತ ಹೇಳ್ತಾ ಇದ್ದನೋ ಅಲ್ಲೆಲ್ಲ ಅವನಿಂದ ತೋಡಿಸ್ತಾರೆ, ಆ ಹೆಣಗಳೆಲ್ಲ ಹೊರಗ್ ಬರ್ತವೆ ಅಂತ. ಆದ್ರೆ ಡಿಲೇ ಮೇಲೆ ಡಿಲೇ ಆಗ್ತಾನೆ ಇದೆ. ಸೊ ಯಾಕೆ ಇಷ್ಟೊಂದು ಡಿಲೇ ಯಾಕೆ ಆಗ್ತಿದೆ ಅಂತ ಥಿಂಕ್ ಮಾಡ್ತಾ ಇರ್ಬೇಕಾದ್ರೆ ಆಗ ನನ್ ಕಿವಿಗೊಂದು ನ್ಯೂಸ್ ಬಿತ್ತು.